ಸ್ನೇಹಿತರೆ ನಮಸ್ಕಾರ, BrundavanaYTಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮಳೆಗಾಲದಲ್ಲಿ ತಿನ್ನಬಹುದಾದ ಆರೋಗ್ಯಕರ ಆಹಾರಗಳ ಬಗ್ಗೆ ತಿಳಿಯೋಣ. ಮಳೆಗಾಲದಲ್ಲಿ ಹವಾಮಾನ ಬದಲಾಗುತ್ತೆ, ಆಗ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಕಡಿಮೆ ಆಗುತ್ತೆ. ಆದ್ರಿಂದ ಶೀತ, ಜ್ವರ ಮತ್ತಿತರ ಸೋಂಕುಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ಹೆಚ್ಚಿನವರು ಬಹಳ ಬೇಗ ಸೋಂಕಿಗೆ ಒಳಗಾಗ್ತಾರೆ. ಮಳೆಗಾಲದಲ್ಲಿ ನಮ್ಮ ಆಹಾರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಆಹಾರವನ್ನ ಸೇವಿಸೋದು ಬಹಳ ಮುಖ್ಯ. ಹಾಗಾದ್ರೆ ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿರುವ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ, ನಮ್ಮ ಆರೋಗ್ಯವನ್ನ ಕಾಪಾಡೋಕೆ ಸಹಾಯ ಮಾಡಬಲ್ಲ ಆಹಾರಗಳಲ್ಲಿ ಮಳೆಗಾಲದಲ್ಲಿ ಹೆಚ್ಚು ಸೇವಿಸಬೇಕಾದ ಆಹಾರ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಈ ಹಣ್ಣನ್ನ ತಿನ್ನಕ್ ಹೋಗೋದಿಲ್ಲ, ಯಾಕಂದ್ರೆ ಶೀತ ಆಗ್ಬಿಡತ್ತೆ ಅಂತ ಅಂದ್ಕೊಳ್ತೀವಿ. ಆದ್ರೆ ಮಳೆಗಾಲದಲ್ಲಿ ಇದರ ಸೇವನೆ ಮಾಡ್ಲೇಬೇಕು. ಅದ್ಯಾವ ಹಣ್ಣಂದ್ರೆ ಬಾಳೆಹಣ್ಣು. ಬಾಳೆಹಣ್ಣಿನಲ್ಲಿ ಜೀರ್ಣಕ್ರಿಯೆಯನ್ನ ಹೆಚ್ಚಿಸೋ ಜೀವಸತ್ವ ಮತ್ತೆ ಖನಿಜಗಳು ಇರುತ್ತೆ. ಆದ್ರಿಂದ ಬಾಳೆಹಣ್ಣು ಜಠರ ಕರುಳಿನ ಸೋಂಕುಗಳನ್ನ ತಡೆಗಟ್ಟೋಕೆ ಸಹಾಯ ಮಾಡುತ್ತವೆ. ಈ ಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತು ರೆಟಿನಾಲ್ ಹೇರಳವಾಗಿರುತ್ತೆ. ಆದ್ರಿಂದ ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇನ್ನು ಡ್ರೈ ಫ್ರೂಟ್ಸ್, ಬಾದಾಮಿ, ಗೋಡಂಬಿ, ಪಿಸ್ತಗಳಂತಹ ಬೀಜಗಳು ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕಗಳಾಗಿವೆ. ಮಳೆಗಾಲದಲ್ಲಿ ಕಾಣಿಸಿಕೊಳ್ಳೋ ಶೀತ ಹಾಗೂ ಜ್ವರದಿಂದ ಬಹುಬೇಗ ಚೇತರಿಸಿಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಜೋಳ ಅಥವಾ ಕಾರ್ನ್, ಇದನ್ನ ಮಳೆಗಾಲದ ಬೆಸ್ಟ್ ಫುಡ್ ಅಂತಾನೆ ಹೇಳಲಾಗುತ್ತೆ. ಯಾಕಂದ್ರೆ ಇದು ಕಡಿಮೆ ಕ್ಯಾಲೋರಿಗಳಲ್ಲಿ ಹಾಗೆ ಫೈಬರ್ ಅನ್ನ ಹೊಂದಿದೆ. ಜೋಳದಲ್ಲಿರುವ ಕರಗದ ನಾರು ನಮ್ಮ ಕರುಳಿನ ಉತ್ತಮ ಬ್ಯಾಕ್ಟೀರಿಯಾವನ್ನ ಹೆಚ್ಚಿಸುತ್ತೆ. ಇದು ಉತ್ತಮ ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ. ಇನ್ನು ಸಾಮಾನ್ಯವಾಗಿ ನಾವೆಲ್ಲ ಅಂದ್ಕೊಂಡಿರ್ತೀವಿ ಎಳನೀರನ್ನ ಮಳೆಗಾಲದಲ್ಲಿ ಕುಡಿಬಾರ್ದು ಅಂತ. ಆದ್ರೆ ಮಳೆಗಾಲದಲ್ಲಿ ಆರೋಗ್ಯ ಕಾಪಾಡೋಕೆ ಹಾಗೆ ಬ್ಯಾಕ್ಟೀರಿಯಾದ ಸೋಂಕನ್ನ ತಡೆಯೋಕೆ ಉತ್ತಮ ಮಾರ್ಗ ಅಂದ್ರೆ ನಮ್ಮನ್ನ ಹೈಡ್ರೀಕರಿಸುವುದು. ಎಳ್ನೀರು ಎಲೆಕ್ಟ್ರೋಲೈಟ್ಗಳ ಉತ್ತಮ ಮೂಲವಾದ್ರಿಂದ ಅದು ದೇಹದ ವಿಷವನ್ನ ಹೊರಹಾಕೋಕೆ ಸಹಾಯ ಮಾಡುತ್ತೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋ ಗುಣಗಳು ಸಮೃದ್ಧವಾಗಿದೆ. ವಿಟಮಿನ್ ಸಿ ಇಂದ ಕೂಡಿರುವ ಸಿಟ್ರಸ್ ಹಣ್ಣುಗಳನ್ನ ಮಳೆಗಾಲದಲ್ಲಿ ಪ್ರತಿನಿತ್ಯ ಸೇವಿಸಬೇಕು. ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಅಷ್ಟೇ ಅಲ್ಲದೆ ಮಳೆಗಾಲದಲ್ಲಿ ಹೆಚ್ಚು ಸಿಗುವ ಪೀಚ್ ಹಣ್ಣು, ನೇರಳೆ, ಚೆರಿ, ಲೀಚ್, ದಾಳಿಂಬೆಯನ್ನ ಕೂಡ ತಿನ್ಬೇಕು. ಇದರಲ್ಲಿ ವಿಟಮಿನ್ ಎ, ಸಿ, ನಾರಿನಾಂಶ ಇರೋದ್ರೊಂದಿಗೆ ಆಂಟಿ ಆಕ್ಸಿಡೆಂಟ್ ಅಂಶಗಳಿಂದ ಸಮೃದ್ಧವಾಗಿದೆ. ಇನ್ನು ತರಕಾರಿಗಳಲ್ಲಿ ಹಾಗಲಕಾಯಿ, ಸೋರೆಕಾಯಿ, ಹೀರೆಕಾಯಿ, ಕುಂಬಳಕಾಯಿಯಂತಹ ತರಕಾರಿಯನ್ನ ಹೆಚ್ಚೆಚ್ಚು ಸೇವಿಸಬೇಕು. ಹಾಗೆ ಅರಿಶಿನ ಮತ್ತು ಶುಂಠಿ ನಂಜು ನಿರೋಧಕವಾಗಿದ್ದು ಆಂಟಿ ಆಕ್ಸಿಡೆಂಟ್ ಅಂಶಗಳು ಸಮೃದ್ಧವಾಗಿರುತ್ತವೆ. ಆದ್ರಿಂದ ಅರಿಶಿನ ಹಾಗೂ ಶುಂಠಿಯ ಬಳಕೆ ಮಳೆಗಾಲದಲ್ಲಿ ಪ್ರತಿನಿತ್ಯ ಬಳಸಬೇಕು. ತುಳಸಿ, ದಾಲ್ಚಿನ್ನಿ, ಕಾಳುಮೆಣಸು, ಏಲಕ್ಕಿ, ಲವಂಗ ಸೇರಿಸಿದ ನೀರು ಅಥವಾ ಕಷಾಯವನ್ನ ಮಳೆಗಾಲದಲ್ಲಿ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸೋಕೆ ಹೆಲ್ಪ್ ಮಾಡುತ್ತೆ. ಸ್ನೇಹಿತರೆ, ಮಳೆಗಾಲದಲ್ಲಿ ಯಾವ ಹಣ್ಣು ಯಾವ ತರಕಾರಿಯನ್ನ ಸೇವಿಸಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಆದ್ರೆ ಕೆಲವೊಬ್ಬರಿಗೆ ಕೆಲವು ತರಕಾರಿಗಳು, ಹಣ್ಣುಗಳು ಆಗ್ಬರಲ್ಲ. ಅಂತವ್ರು ಯಾವ ಹಣ್ಣು ತಮ್ಗೆ ಆಗ್ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ಸೇವನೆ ಮಾಡ್ಬೇಕಾಗತ್ತೆ. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.